ನಮಸ್ಕಾರ ನನ್ನ ಆತ್ಮೀಯ ವೀಕ್ಷಕ ಬಂಧುಗಳೇ, ನೀವು ನೋಡುತ್ತಿದ್ದೀರಿ Jyotishya Sanjeevini TV channel. ನಿಮಗೆಲ್ಲ ಆದರದ ಸ್ವಾಗತ. ಇದು ದಿನಾಂಕ 23ನೇ ನವೆಂಬರ್ 2025 ಭಾನುವಾರದ ದೈನಂದಿನ ರಾಶಿ ಭವಿಷ್ಯ ಕಾರ್ಯಕ್ರಮ. ಈ ದಿನ ನಿಮ್ಮ ರಾಶಿಯ ಫಲ ಹೇಗಿರಲಿದೆ, ಯಾವ ಗ್ರಹಗಳ ಸಂಚಾರವು ನಿಮ್ಮ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರಲಿದೆ ಮತ್ತು ನಿಮ್ಮ ಸಮಸ್ಯೆಗಳಿಗೆ ಸರಳ ಪರಿಹಾರಗಳು ಏನು ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಿಮ್ಮ ರಾಶಿಯ ವಿಶೇಷ ಫಲ, ಪರಿಹಾರ ಮತ್ತು ಅದೃಷ್ಟದ ಸಂಖ್ಯೆ ಮತ್ತು ದಿಕ್ಕನ್ನು ತಿಳಿದುಕೊಳ್ಳಿ. ಹೊಸಬರು ಈ ವಿಡಿಯೋವನ್ನು ನೋಡುತ್ತಿದ್ದರೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ ಮತ್ತು ಬೆಂಬಲಿಸಿ. ಕಾರ್ಯಕ್ರಮವನ್ನು ಗಣೇಶನನ್ನು ನೆನೆಯುತ್ತಾ ಪ್ರಾರಂಭಿಸೋಣ. ಓಂ ನಿಶುಸೀದ ಗಣಪತೆ ಗಣೇಶತ್ವಾಮ ಆಹುರ್ವಿಪ್ರಥಮಂ ಕವೀನಾಂ ನರುತೆ ತ್ವಕ್ರಿಯತೆ ಕಿಂಚನಾರೇ ಮಹಾಮರ್ಕಂ ಮಘವಂಚಿತ್ರಮರ್ಚ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಮೊದಲನೆಯದಾಗಿ ಇಂದಿನ ಪಂಚಾಂಗವನ್ನು ನೋಡೋಣ. 23ನೇ ನವೆಂಬರ್ 2025 ಭಾನುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ ಹೇಮಂತ ಋತು, ಮಾರ್ಗಶೀರ ಮಾಸ, ಶುಕ್ಲ ಪಕ್ಷ, ಸೂರ್ಯೋದಯವು 6:29 ಮತ್ತು ಸೂರ್ಯಾಸ್ತವು 5:35ಕ್ಕೆ ಜರುಗಲಿದೆ. ಇಂದಿನ ತಿಥಿಯು ತದಿಗೆ 7:23ರವರೆಗೆ, ನಂತರ ಚೌತಿ ಪ್ರಾರಂಭವಾಗುತ್ತದೆ. ಮತ್ತು ಇಂದಿನ ನಕ್ಷತ್ರವು ಮೂಲ ನಕ್ಷತ್ರ 7:18ರವರೆಗೆ, ನಂತರ ಪೂರ್ವಾಷಾಢ ಪ್ರಾರಂಭವಾಗುತ್ತದೆ. ಹಾಗೂ ಇಂದಿನ ಯೋಗವು ಧೃತಿಯೋಗ 12:04ರವರೆಗೆ ಇರುತ್ತದೆ. ಇಂದಿನ ಕರಣ ಗರಜೆ ಕರಣ 7:23ರವರೆಗೆ, ವಣಿಜ ಕರಣ 8:26ರವರೆಗೆ ಇರುತ್ತದೆ. ಈ ದಿನದ ದುರ್ಮುಹೂರ್ತಗಳನ್ನು ನೋಡುವುದಾದರೆ ವರ್ಜಯಂ 6:01ರಿಂದ 7:47ರವರೆಗೆ ಮತ್ತು ದುರ್ಮುಹೂರ್ತ 4:06ರಿಂದ 4:51ರವರೆಗೆ ಮತ್ತು ರಾಹುಕಾಲ 4:12ರಿಂದ 5:35ರವರೆಗೆ ಇರುತ್ತದೆ. ಮತ್ತು ಯಮಗಂಡ ಕಾಲ 12:02ರಿಂದ 1:25ರವರೆಗೆ ಇರುತ್ತದೆ. ಹಾಗೂ ಗುಳಿಕ ಕಾಲ 2:49ರಿಂದ 4:12ರವರೆಗೆ ಇರುತ್ತದೆ.
ಇನ್ನು ಈ ದಿನದ ಶುಭ ಮುಹೂರ್ತಗಳನ್ನು ನೋಡುವುದಾದರೆ, ಬ್ರಹ್ಮ ಮುಹೂರ್ತವು 4:53ರಿಂದ 5:41ರವರೆಗೆ, ಅಮೃತಕಾಲ 12:24ರಿಂದ 2:11ರವರೆಗೆ ಮತ್ತು ಅಭಿಜಿತ್ ಮುಹೂರ್ತ 11:40ರಿಂದ 12:24ರವರೆಗೆ ಇರುತ್ತದೆ. ಪ್ರಿಯ ವೀಕ್ಷಕರೇ, ಈ ದಿನದ ವಿಶೇಷವನ್ನು ನೋಡುವುದಾದರೆ, ಇಂದಿನ ದಿನವು ಜ್ಯೋತಿಷ್ಯದ ದೃಷ್ಟಿಯಿಂದ ಅತ್ಯಂತ ಮಹತ್ವಪೂರ್ಣವಾಗಿದೆ. ಇಂದಿನ ವಾರ ಭಾನುವಾರವಾಗಿರುವುದರಿಂದ ಭಾನುವಾರವು ಸಕಲ ಜೀವರಾಶಿಗಳಿಗೆ ಶಕ್ತಿಯನ್ನು ನೀಡುವ ಸೂರ್ಯದೇವರಿಗೆ ಅರ್ಪಿತವಾದ ದಿನ. ಈ ದಿನವು ವಿಶೇಷವಾಗಿ ಲಕ್ಷ್ಮೀನಾರಾಯಣ ಯೋಗವು ರೂಪುಗೊಳ್ಳುತ್ತಿದೆ. ಇನ್ನು ಗ್ರಹಗಳ ಸಂಚಾರದ ಬಗ್ಗೆ ನೋಡುವುದಾದರೆ, ಗ್ರಹಗಳ ರಾಜಕುಮಾರನಾದ ಬುಧಗ್ರಹವು ಇಂದು ಸಂಪತ್ತು ಮತ್ತು ಐಷಾರಾಮಿ ಜೀವನದ ಕಾರಕನಾದ ಶುಕ್ರನ ಸ್ವಕ್ಷೇತ್ರವಾದ ತುಲಾರಾಶಿಗೆ ಪ್ರವೇಶಿಸಲಿದ್ದಾನೆ. ಇದರಿಂದ ಪರಿಣಾಮಗಳು ಏನು ಎಂದು ನೋಡುವುದಾದರೆ, ತುಲಾರಾಶಿಯಲ್ಲಿ ಬುಧ ಮತ್ತು ಶುಕ್ರನ ಈ ಅಪರೂಪದ ಸಂಯೋಗದಿಂದ ಲಕ್ಷ್ಮೀನಾರಾಯಣ ಯೋಗ ಸೃಷ್ಟಿಯಾಗುತ್ತಿದೆ. ಇದು ಪ್ರೀತಿ, ಸಂಬಂಧಗಳು, ವ್ಯಾಪಾರ ಮತ್ತು ಆರ್ಥಿಕ ಸಮೃದ್ಧಿಗೆ ಅತ್ಯಂತ ಶುಭಕರವಾಗಿದೆ. ವೃಷಭ, ಮಿಥುನ, ತುಲಾ ಮತ್ತು ಕುಂಭ ರಾಶಿಗಳಿಗೆ ಇದು ಒಂದು ರಾಜಯೋಗವಿದ್ದಂತೆ. ಇನ್ನುಳಿದ ರಾಶಿಗಳ ಮೇಲೂ ಇದರ ಸಕಾರಾತ್ಮಕ ಪ್ರಭಾವ ಇದ್ದೇ ಇರುತ್ತದೆ. ಹಾಗಾದರೆ ಈ ಗ್ರಹಗಳ ಸಂಚಾರದ ಪ್ರಭಾವದಿಂದ ನಿಮ್ಮ ರಾಶಿಗೆ ಏನೆಲ್ಲ ಫಲವಿದೆ ಎಂದು ನೋಡುವುದಾದರೆ, ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಈ ದಿನ ನಿಮಗೆ ಸಂಪೂರ್ಣವಾಗಿ ಶುಭಯೋಗ ಕೊಡುವುದಿದೆ ಮತ್ತು ಈ ದಿನ ನಿಮ್ಮ ನಿರ್ಧಾರಕ್ಕೆ ಸ್ಪಷ್ಟತೆ ಬರುತ್ತದೆ ಮತ್ತು ಕಾರ್ಯಗಳಲ್ಲಿ ವೇಗ ಕಾಣಬಹುದು. ಹೊಸ ಅವಕಾಶಗಳು ಎದುರಾಗುವ ಸೂಚನೆ ಇದೆ. ಹಳೆಯ ಅಸಮಾಧಾನಗಳನ್ನು ಬದಿಗಿಟ್ಟು ಮುಂದೆ ಸಾಗಲು ಮನಸ್ಸು ತಯಾರಾಗುತ್ತದೆ. ಕುಟುಂಬದಲ್ಲಿ ನಿಮ್ಮ ಮಾತಿಗೆ ಬೆಲೆ ಸಿಗಲಿದೆ. ಹಣಕಾಸಿನಲ್ಲಿ ಚಿಕ್ಕ ಲಾಭದ ಸಾಧ್ಯತೆ ಇದೆ. ಆತ್ಮವಿಶ್ವಾಸ ಹೆಚ್ಚಾಗಿರುವ ದಿನ. ಆರೋಗ್ಯ ನಿಮಗೆ ಉತ್ಸಾಹ ನೀಡುತ್ತದೆ. ಇನ್ನು ನಿಮ್ಮ ವೈವಾಹಿಕ ಜೀವನದ ಬಗ್ಗೆ ಇಂದು ಹೆಚ್ಚು ಗಮನ ಕೊಡುವುದು ಉತ್ತಮ. ಕೋಪವನ್ನು ನಿಯಂತ್ರಿಸುವುದರಿಂದ ವೃತ್ತಿ ಕ್ಷೇತ್ರದಲ್ಲಿ ಪ್ರಗತಿ ಕಾಣುವಿರಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ನಂಜನಗೂಡಿನ ಶ್ರೀ ಶ್ರೀಕಂಠೇಶ್ವರನನ್ನು ಸ್ಮರಣೆ ಮಾಡಿ ಶಿವನಿಗೆ ಬಿಲ್ವಪತ್ರೆ ಅರ್ಪಿಸಿ. ಈ ದಿನದ ನಿಮ್ಮ ಶುಭ ಸಂಖ್ಯೆ ಎಂದರೆ 9 ಹಾಗೂ ಶುಭ ಬಣ್ಣ ಎಂದರೆ ಕೆಂಪು ಹಾಗೂ ಶುಭ ದಿಕ್ಕು ಎಂದರೆ ದಕ್ಷಿಣ ದಿಕ್ಕು. ಇನ್ನು ಎರಡನೇ ರಾಶಿ ಎಂದರೆ ವೃಷಭ ರಾಶಿ. ವೃಷಭ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಕೆಲಸಗಳಲ್ಲಿ ನಿಧಾನಗತಿಯಾಗಿದ್ದರೂ ಫಲ ಕಾಣಬಹುದು. ಮನಸ್ಸು ಸ್ವಲ್ಪ ಭಾವನಾತ್ಮಕವಾಗಿರಬಹುದು. ಕುಟುಂಬದ ಸದಸ್ಯರೊಂದಿಗೆ ಶಾಂತವಾಗಿ ಮಾತನಾಡುವುದರಿಂದ ಸಮಸ್ಯೆ ಬಗೆಹರಿಯುತ್ತದೆ. ವೆಚ್ಚಗಳನ್ನು ನಿಯಂತ್ರಿಸುವ ಅವಶ್ಯಕತೆ ಇದೆ. ಹಳೆಯ ಯೋಜನೆಗೆ ಮತ್ತೆ ಚೇತನ ಬರಬಹುದು. ಮಿತ್ರರಿಂದ ಸಣ್ಣ ಸಹಾಯ ಲಭಿಸುವುದುಂಟು. ಇನ್ನು ಲಕ್ಷ್ಮೀನಾರಾಯಣ ಯೋಗದ ಪ್ರಭಾವದಿಂದ ಇಂದು ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲಿದೆ. ಸಾಲದ ಚಿಂತೆ ದೂರಾಗಬಹುದು. ಕೆಲಸದ ಸ್ಥಳದಲ್ಲಿ ನಿಮ್ಮ ಕೌಶಲ್ಯಗಳಿಗೆ ಮೆಚ್ಚುಗೆ ದೊರೆಯುತ್ತದೆ. ಇನ್ನು ಈ ದಿನದ ನಿಮ್ಮ ಪರಿಹಾರವೆಂದರೆ ಬೆಂಗಳೂರಿನ ಬನಶಂಕರಿ ದೇವಿಗೆ ತುಪ್ಪದ ದೀಪವನ್ನು ಮನದಲ್ಲಿ ನೆನೆದು ಹಚ್ಚಿರಿ. ಈ ದಿನದ ನಿಮ್ಮ ಶುಭ ಸಂಖ್ಯೆ ಎಂದರೆ 6 ಹಾಗೂ ಈ ದಿನದ ನಿಮ್ಮ ಶುಭ ಬಣ್ಣ ಎಂದರೆ ಗುಲಾಬಿ ಬಣ್ಣ. ಈ ದಿನದ ನಿಮ್ಮ ಶುಭ ದಿಕ್ಕು ಎಂದರೆ ಆಗ್ನೇಯ ದಿಕ್ಕು. ಇನ್ನು ಮೂರನೇ ರಾಶಿ ಎಂದರೆ ಮಿಥುನ ರಾಶಿ. ಮಿಥುನ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಇಂದು ಮಾತುಗಳಲ್ಲಿ ಜಾಗರೂಕತೆ ಬೇಕಾದ ದಿನ. ಹೊಸ ವಿಚಾರಗಳು ತಲೆದೂರಬಹುದು ಮತ್ತು ಅವು ನಿಮಗೆ ಪ್ರೇರಣೆ ಕೊಡಬಹುದು. ಹಠಾತ್ ಪ್ರಯಾಣದ ಸಾಧ್ಯತೆ ಇದೆ. ಕೆಲಸದ ಒತ್ತಡ ಸ್ವಲ್ಪ ಹೆಚ್ಚಾಗಬಹುದು. ಸಂಬಂಧಗಳಲ್ಲಿ ಸಮಾಧಾನಕರ ಬೆಳವಣಿಗೆ ಜರುಗುತ್ತದೆ. ಪೂರ್ಣಗೊಳಿಸದ ಕೆಲಸಗಳನ್ನು ಇಂದು ಮುಗಿಸುವ ಅವಕಾಶ ದೊರೆಯುತ್ತದೆ. ಆರೋಗ್ಯದಲ್ಲಿ ಚಿಕ್ಕ ತೊಂದರೆ ಕಾಣಬಹುದು. ಇನ್ನು ಇಂದು ನಿಮ್ಮ ಸೃಜನಾತ್ಮಕತೆ ಮತ್ತು ಮಾತಿನಿಂದ ಹೆಚ್ಚಿನ ಲಾಭ ಪಡೆಯುವಿರಿ. ಹೊಸ ವ್ಯಾಪಾರ ಒಪ್ಪಂದಗಳು ಯಶಸ್ವಿಯಾಗುತ್ತವೆ. ವಿದ್ಯಾರ್ಥಿಗಳಿಗೆ ಇದು ಉತ್ತಮವಾದ ದಿನ. ಆದರೆ ಹಣದ ಹೂಡಿಕೆ ಮಾಡುವಾಗ ಎಚ್ಚರವಿರಲಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ಧರ್ಮಸ್ಥಳದ ಶ್ರೀ ಮಂಜುನಾಥನನ್ನು ನೆನೆಯುತ್ತಾ ಹಸಿರು ಬಣ್ಣದ ಬಟ್ಟೆ ಧರಿಸಿ. ಈ ದಿನದ ನಿಮ್ಮ ಶುಭ ಸಂಖ್ಯೆ ಎಂದರೆ 5 ಹಾಗೂ ಈ ದಿನದ ನಿಮ್ಮ ಶುಭ ಬಣ್ಣ ಎಂದರೆ ಹಸಿರು ಮತ್ತು ಈ ದಿನದ ನಿಮ್ಮ ಶುಭ ದಿಕ್ಕು ಎಂದರೆ ಉತ್ತರ ದಿಕ್ಕು. ಇನ್ನು ನಾಲ್ಕನೇ ರಾಶಿ ಎಂದರೆ ಕರ್ಕಾಟಕ ರಾಶಿ.
ಕರ್ಕಾಟಕ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಇಂದು ಮನಸ್ಸಿಗೆ ಶಾಂತಿ ನೀಡುವ ಕೆಲಸಗಳಿಂದ ಲಾಭವಾಗುತ್ತದೆ. ಕುಟುಂಬದಲ್ಲಿ ನಿಮಗೆ ಬೆಂಬಲ ಹೆಚ್ಚಾಗುತ್ತದೆ. ಹಣಕಾಸು ವಿಚಾರದಲ್ಲಿ ಎಚ್ಚರಿಕೆಯಿಂದ ಮುಂದುವರಿಯಿರಿ. ತುರ್ತು ನಿರ್ಧಾರ ತಪ್ಪಾಗಬಹುದು. ಸ್ನೇಹಿತರೊಂದಿಗೆ ಹಳೆಯ ನೆನಪುಗಳು ಹಂಚಿಕೊಳ್ಳುವಿರಿ. ಉದ್ಯೋಗದಲ್ಲಿ ಒತ್ತಡ ಕಡಿಮೆ ಇರಲಿದೆ. ಸಂಜೆಯ ವೇಳೆಗೆ ಹೊಸ ಯೋಜನೆಗೆ ಚಿಂತನೆ ಆರಂಭವಾಗುತ್ತದೆ. ಇನ್ನು ಕುಟುಂಬದಲ್ಲಿ ಸಂತೋಷ ಮತ್ತು ನೆಮ್ಮದಿ ಇರುತ್ತದೆ. ಹೊಸ ಮನೆ ಮತ್ತು ವಾಹನ ಖರೀದಿ ಯೋಗವಿದೆ. ತಾಯಿಯ ಆರೋಗ್ಯ ಸುಧಾರಿಸಲಿದೆ. ಅನಗತ್ಯವಾದ ವಿವಾದಗಳಿಂದ ದೂರವಿರಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ಉಡುಪಿ ಶ್ರೀಕೃಷ್ಣನ ಪೂಜೆಯನ್ನು ಮಾಡಿ ಬಡವರಿಗೆ ಅನ್ನದಾನ ಮಾಡಿ. ಈ ದಿನದ ನಿಮ್ಮ ಶುಭ ಸಂಖ್ಯೆ ಎಂದರೆ 2 ಹಾಗೂ ಈ ದಿನದ ನಿಮ್ಮ ಶುಭ ಬಣ್ಣ ಎಂದರೆ ಬಿಳಿ ಬಣ್ಣ. ಈ ದಿನದ ನಿಮ್ಮ ಶುಭ ದಿಕ್ಕು ಎಂದರೆ ವಾಯವ್ಯ ದಿಕ್ಕು. ಇನ್ನು ಐದನೇ ರಾಶಿ ಎಂದರೆ ಸಿಂಹರಾಶಿ. ಸಿಂಹರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ನಿಮ್ಮ ಪ್ರಾಮುಖ್ಯತೆ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ನಿಮ್ಮ ಮಾತುಗಳಿಗೆ ಜನರು ಗಮನ ಕೊಡುತ್ತಾರೆ. ಹಣಕಾಸಿನಲ್ಲಿ ಒಂದಿಷ್ಟು ಶಾಂತಿ ಇರುತ್ತದೆ. ಕೆಲಸಕ್ಕೆ ಹೊಸ ದಿಕ್ಕು ಸಿಗಬಹುದು. ನೀವು ಮಾಡಿದ ಒಳ್ಳೆಯ ಕೆಲಸಕ್ಕೆ ಪ್ರಶಂಸೆ ದೊರೆಯುವುದು ಸಾಧ್ಯ. ಹೊಸ ಸಂಬಂಧ ಅಥವಾ ಪರಿಚಯ ಶುರುವಾಗಬಹುದು. ಆರೋಗ್ಯದಲ್ಲಿ ಚುರುಕುತನ ಕಾಣಬಹುದು. ಇನ್ನು ಸೂರ್ಯದೇವರಿಗೆ ಅರ್ಪಿತವಾದ ಭಾನುವಾರವು ನಿಮಗೆ ಅತ್ಯಂತ ಶುಭಕರವಾಗಿದೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಸಣ್ಣ ಪ್ರಯಾಣವೂ ಲಾಭ ತರಬಹುದು. ಸಹೋದರ ಸಹೋದರಿಯ ಬೆಂಬಲ ದೊರೆಯುತ್ತದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಮೈಸೂರಿನ ಚಾಮುಂಡೇಶ್ವರಿ ದೇವಿಯನ್ನು ನೆನೆಯುತ್ತಾ ಕೆಂಪು ಹೂಗಳನ್ನು ದೇವಸ್ಥಾನಕ್ಕೆ ಅರ್ಪಿಸಿ. ಈ ದಿನದ ನಿಮ್ಮ ಶುಭ ಸಂಖ್ಯೆ ಎಂದರೆ 1 ಹಾಗೂ ಈ ದಿನದ ನಿಮ್ಮ ಶುಭ ಬಣ್ಣ ಎಂದರೆ ಚಿನ್ನದ ಹಳದಿ. ಈ ದಿನದ ನಿಮ್ಮ ಶುಭ ದಿಕ್ಕು ಎಂದರೆ ಪೂರ್ವ ದಿಕ್ಕು. ಇನ್ನು ಆರನೇ ರಾಶಿ ಎಂದರೆ ಕನ್ಯಾ ರಾಶಿ. ಕನ್ಯಾ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ನೀವು ಬಹಳ ಪ್ರಾಯೋಗಿಕವಾಗಿ ಕೆಲಸ ಮಾಡುವಿರಿ. ನಿಮ್ಮ ಪ್ಲಾನಿಂಗ್ ಸರಿಯಾಗಿ ಇರುತ್ತದೆ. ಹಳೆಯ ಬಾಕಿ ವಿಷಯ ಬಗೆಹರಿಯಬಹುದು. ಹಣಕಾಸಿನಲ್ಲಿ ಗಮನ ಕೊಡುವ ಸಮಯ. ಮನೆಯಲ್ಲಿ ಅನಾವಶ್ಯಕವಾದ ಚಿಂತೆಗಳಿಂದ ದೂರ ಇರಬೇಕು.
ಉದ್ಯೋಗದಲ್ಲಿ ಕೆಲಸದ ಒತ್ತಡ ಸ್ವಲ್ಪ ಹೆಚ್ಚಾಗಬಹುದು. ಸ್ನೇಹಿತರೊಂದಿಗೆ ಸಂಭಾಷಣೆ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಇನ್ನು ಇಂದು ಆರ್ಥಿಕ ಲಾಭ ದೊರೆತರೂ ಖರ್ಚು ಹೆಚ್ಚಾಗಬಹುದು. ನಿಮ್ಮ ಮಾತಿನ ಮೇಲೆ ಹಿಡಿತವಿರಲಿ. ಕೆಲಸದ ಸ್ಥಳದಲ್ಲಿ ನಿಮ್ಮ ದಕ್ಷತೆ ಮತ್ತು ಪ್ರಾಮಾಣಿಕತೆಗೆ ಸನ್ಮಾನ ಸಿಗಬಹುದು. ಕೌಟುಂಬಿಕ ವಿಷಯಗಳಲ್ಲಿ ಹೊಂದಾಣಿಕೆ ಅಗತ್ಯ. ಈ ದಿನದ ನಿಮ್ಮ ಪರಿಹಾರವೆಂದರೆ ಲಕ್ಷ್ಮೀನಾರಾಯಣನನ್ನು ನೆನೆಯುತ್ತಾ ಹಸುವಿಗೆ ಹಸಿರು ಹುಲ್ಲು ನೀಡಿ. ಈ ದಿನದ ನಿಮ್ಮ ಶುಭ ಸಂಖ್ಯೆ ಎಂದರೆ 5 ಹಾಗೂ ಈ ದಿನದ ನಿಮ್ಮ ಶುಭ ಬಣ್ಣ ಎಂದರೆ ನೀಲಿ ಮಿಶ್ರಿತ ಹಸಿರು. ಈ ದಿನದ ನಿಮ್ಮ ಶುಭ ದಿಕ್ಕು ಎಂದರೆ ಈಶಾನ್ಯ ದಿಕ್ಕು. ಇನ್ನು ಏಳನೇ ರಾಶಿ ಎಂದರೆ ತುಲಾರಾಶಿ. ತುಲಾರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ನಿಮ್ಮ ಮನಸ್ಸಿನಲ್ಲಿ ಹೊಸ ಉತ್ಸಾಹ ಮೂಡುತ್ತದೆ. ಸಣ್ಣ ನಿರ್ಧಾರಗಳು ಕೂಡ ದೊಡ್ಡ ಲಾಭ ಕೊಡುವ ಸಂಭವವಿದೆ. ಸಂಬಂಧದಲ್ಲಿ ಮೃದುತನ ಕಾಪಾಡಿಕೊಳ್ಳಿ. ಬಾಕಿ ಕೆಲಸಗಳಿಗೆ ಇಂದು ವೇಗ ಬರಲಿದೆ. ಹಣಕಾಸಿನಲ್ಲಿ ಜಾಗರೂಕತೆ ಅಗತ್ಯ. ಮನೆ ಮತ್ತು ಕೆಲಸ ಎರಡೂ ಕಡೆ ಸಮತೋಲನ ಮುಖ್ಯ. ಸಂಜೆಯ ವೇಳೆಗೆ ಶುಭ ವಿಚಾರ ಕೇಳಬಹುದು. ಆರೋಗ್ಯ ಸ್ವಲ್ಪ ದಣಿವನ್ನು ಸೂಚಿಸುತ್ತದೆ. ಇನ್ನು ಇಂದು ಬುಧಗ್ರಹವು ನಿಮ್ಮ ರಾಶಿಗೆ ಪ್ರವೇಶಿಸುವುದರಿಂದ ಲಕ್ಷ್ಮೀನಾರಾಯಣ ಯೋಗದ ಸಂಪೂರ್ಣ ಪ್ರಯೋಜನ ನಿಮಗೆ ಸಿಗಲಿದೆ. ವೈಯಕ್ತಿಕ ಸಂಬಂಧಗಳು ಸುಧಾರಿಸುತ್ತವೆ. ಕಲಾತ್ಮಕ ಮತ್ತು ವ್ಯಾಪಾರ ವಲಯದಲ್ಲಿರುವವರಿಗೆ ಇಂದು ಅದೃಷ್ಟದ ದಿನ. ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು ಇಂದು ಉತ್ತಮ ಸಮಯ. ಈ ದಿನದ ನಿಮ್ಮ ಪರಿಹಾರವೆಂದರೆ ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಿಯನ್ನು ನೆನೆಯುತ್ತಾ ಯಾವುದಾದರೂ ದೇವಸ್ಥಾನಕ್ಕೆ ಕೆಂಪು ಸೀರೆಯನ್ನು ಸಮರ್ಪಿಸಿ. ಈ ದಿನದ ನಿಮ್ಮ ಶುಭ ಸಂಖ್ಯೆ ಎಂದರೆ 6 ಹಾಗೂ ಈ ದಿನದ ನಿಮ್ಮ ಶುಭ ಬಣ್ಣ ಎಂದರೆ ತಿಳಿ ನೀಲಿ ಹಾಗೂ ಈ ದಿನದ ನಿಮ್ಮ ಶುಭ ದಿಕ್ಕು ಎಂದರೆ ಪಶ್ಚಿಮ ದಿಕ್ಕು. ಇನ್ನು ಎಂಟನೇ ರಾಶಿ ಎಂದರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಇಂದು ಆಂತರಿಕ ಶಕ್ತಿ ಜಾಸ್ತಿಯಾಗುತ್ತದೆ. ನೀವು ಮಾಡಿದ ರಹಸ್ಯ ಪ್ರಯತ್ನಗಳಿಗೆ ಫಲ ದೊರೆಯಬಹುದು. ಮನೆಯಲ್ಲಿ ಸ್ವಲ್ಪ ಗೊಂದಲ ಉಂಟಾಗಬಹುದು, ಆದರೆ ನೀವೇ ಬಗೆಹರಿಸಬಹುದು. ಕೆಲಸದಲ್ಲಿ ಸ್ಪಷ್ಟತೆ ಬರಲಿದೆ. ಹಣಕಾಸು ವಿಚಾರದಲ್ಲಿ ಉತ್ತಮ ಸುದ್ದಿ ಇರಬಹುದು. ಹೊಸ ಯೋಚನೆ ಒಂದು ದೊಡ್ಡ ಬದಲಾವಣೆಗೆ ಕಾರಣವಾಗಬಹುದು. ಆತ್ಮವಿಶ್ವಾಸ ಏರಿಕೆ ಸಾಧ್ಯತೆ ಇದೆ.
ಇನ್ನು ಖರ್ಚಿನ ಬಗ್ಗೆ ಎಚ್ಚರವಿರಲಿ, ಇಲ್ಲವಾದರೆ ಆರ್ಥಿಕ ತೊಂದರೆ ಎದುರಿಸಬಹುದು. ವಿದೇಶಿ ಸಂಪರ್ಕಗಳಿಂದ ಲಾಭವಾಗುತ್ತದೆ. ಆಧ್ಯಾತ್ಮಿಕ ವಿಷಯಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ಗೋಕರ್ಣದ ಮಹಾಬಲೇಶ್ವರನನ್ನು ನೆನೆಯುತ್ತಾ ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡಿ. ಈ ದಿನದ ನಿಮ್ಮ ಶುಭ ಸಂಖ್ಯೆ ಎಂದರೆ 9 ಹಾಗೂ ಈ ದಿನದ ನಿಮ್ಮ ಶುಭ ಬಣ್ಣ ಎಂದರೆ ಮರೂನ್ ಬಣ್ಣ ಹಾಗೂ ಈ ದಿನದ ನಿಮ್ಮ ಶುಭ ದಿಕ್ಕು ಎಂದರೆ ಉತ್ತರ ದಿಕ್ಕು. ಇನ್ನು ಒಂಬತ್ತನೇ ರಾಶಿ ಎಂದರೆ ಧನುರ್ರಾಶಿ. ಧನುರ್ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ನೀವು ಪ್ರೇರಣೆಯಿಂದ ಕೆಲಸ ಮಾಡುವಿರಿ. ಹೊಸ ಯೋಜನೆ ಆರಂಭಿಸಲು ಉತ್ತಮವಾದ ದಿನ. ಸಂಬಂಧಗಳಲ್ಲಿ ನಿಮ್ಮ ಮಾತುಗಳಿಗೆ ಬೆಲೆ ಸಿಗಲಿದೆ. ಪ್ರಯಾಣಕ್ಕೆ ಅವಕಾಶ ಸಿಗಬಹುದು. ಹಳೆಯ ಸ್ನೇಹಿತರಿಂದ ಒಂದು ಸಂತೋಷದ ಸಂದೇಶ ಬರಬಹುದು. ಹಣಕಾಸಿನಲ್ಲಿ ನಿಧಾನವಾದ ಲಾಭ ಕಾಣುವಿರಿ. ಮನಸ್ಸಿನಲ್ಲಿ ನಿರಂತರ ಚಿಂತೆ ಇರಬಹುದು. ಆರೋಗ್ಯದಲ್ಲಿ ಸದಾ ಜಾಗ್ರತೆ ಇರಬೇಕು. ಇನ್ನು ಆದಾಯದ ಹೊಸ ಮೂಲಗಳು ತೆರೆದುಕೊಳ್ಳುತ್ತವೆ. ಹಿರಿಯ ಅಧಿಕಾರಿಗಳಿಂದ ಬೆಂಬಲ ದೊರೆಯುತ್ತದೆ. ಸ್ನೇಹಿತರೊಂದಿಗೆ ಸಮಯ ಕಳೆಯುವಿರಿ. ನಿಮ್ಮ ಮಹತ್ವಾಕಾಂಕ್ಷೆಗಳು ಈಡೇರಲು ಈ ದಿನ ಉತ್ತಮವಾದ ದಿನ. ಈ ದಿನದ ನಿಮ್ಮ ಪರಿಹಾರವೆಂದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಸ್ಮರಣೆ ಮಾಡಿ ಅರಿಶಿಣ ಮಿಶ್ರಿತ ನೀರನ್ನು ಸೂರ್ಯನಿಗೆ ಅರ್ಘ್ಯ ನೀಡಿ. ಈ ದಿನದ ನಿಮ್ಮ ಶುಭ ಸಂಖ್ಯೆ ಎಂದರೆ 3 ಹಾಗೂ ಈ ದಿನದ ನಿಮ್ಮ ಶುಭ ಬಣ್ಣ ಎಂದರೆ ಚಿನ್ನದ ಬಣ್ಣ ಹಾಗೂ ಈ ದಿನದ ನಿಮ್ಮ ಶುಭ ದಿಕ್ಕು ಎಂದರೆ ಈಶಾನ್ಯ ದಿಕ್ಕು. ಇನ್ನು 10ನೇ ರಾಶಿ ಎಂದರೆ ಮಕರ ರಾಶಿ. ಮಕರ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಕೆಲಸದ ಒತ್ತಡ ಹೆಚ್ಚಾಗಬಹುದು, ಆದರೆ ನೀವು ನಿರ್ವಹಿಸುವಿರಿ. ಕುಟುಂಬದಲ್ಲಿ ನಿಮ್ಮ ಸಲಹೆಗೆ ಮಹತ್ವ ದೊರೆಯುತ್ತದೆ. ಹಣ ಬಳಕೆಯಲ್ಲಿ ಎಚ್ಚರಿಕೆ ಇರಲಿ. ಕೆಲವು ಕೆಲಸಗಳು ವಿಳಂಬವಾಗಬಹುದು. ಸ್ನೇಹಿತರೊಂದಿಗೆ ಚರ್ಚೆ ನಿಮಗೆ ಹೊಸ ದಾರಿ ತೋರ್ಪಡಿಸಬಹುದು. ಮನಸ್ಸಿನಲ್ಲಿ ಆತ್ಮವಿಶ್ವಾಸ ಹಿಂದಿರುಗುತ್ತದೆ. ಹೊಸ ಅವಕಾಶಗಳು ಕಾಣಿಸುತ್ತವೆ. ಸಂಜೆಯ ವೇಳೆ ಶಾಂತಿ ಅನುಭವವಾಗುತ್ತದೆ. ಇನ್ನು ಇಂದು ನಿಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಪ್ರಗತಿಯನ್ನು ಕಾಣುವಿರಿ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆಯುತ್ತದೆ. ಉದ್ಯೋಗದಲ್ಲಿ ಬಡ್ತಿ ಅಥವಾ ಹೊಸ ಜವಾಬ್ದಾರಿ ಸಿಗುವ ಸಾಧ್ಯತೆ ಇದೆ. ತಂದೆಯ ಆರೋಗ್ಯ ಸುಧಾರಿಸಲಿದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೆನೆಯುತ್ತಾ ದೇವಸ್ಥಾನಕ್ಕೆ ತೆಂಗಿನಕಾಯಿಯನ್ನು ಅರ್ಪಿಸಿ. ಈ ದಿನದ ನಿಮ್ಮ ಶುಭ ಸಂಖ್ಯೆ ಎಂದರೆ 8 ಹಾಗೂ ಈ ದಿನದ ನಿಮ್ಮ ಶುಭ ಬಣ್ಣ ಎಂದರೆ ಕಪ್ಪು ಅಥವಾ ನೇರಳೆ. ಈ ದಿನದ ನಿಮ್ಮ ಶುಭ ದಿಕ್ಕು ಎಂದರೆ ಪಶ್ಚಿಮ ದಿಕ್ಕು. ಇನ್ನು 11ನೇ ರಾಶಿ ಎಂದರೆ ಕುಂಭರಾಶಿ. ಕುಂಭರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ನಿಮ್ಮ ಆಲೋಚನೆಗಳು ಸ್ಪಷ್ಟವಾಗುತ್ತವೆ. ಹೊಸ ಕೆಲಸಕ್ಕೆ ಶುಭ ಆರಂಭ. ಸಂಬಂಧಗಳಲ್ಲಿ ಒಳ್ಳೆಯ ಹೊಂದಾಣಿಕೆ ಇರಲಿದೆ. ಹಣಕಾಸಿನಲ್ಲಿ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಸಲಹೆ ಪಡೆಯಿರಿ. ನಿಮ್ಮ ಮಾತು ಕೆಲವರಿಗೆ ಪ್ರೇರಣೆಯಾಗುತ್ತದೆ. ಹಳೆಯ ಸಮಸ್ಯೆ ಪರಿಹಾರವಾಗುವ ಸೂಚನೆ ಇದೆ. ಒಂದು ಹೊಸ ಸುದ್ದಿ ನಿಮ್ಮ ಮನಸ್ಸಿಗೆ ಸಂತೋಷ ತರಬಹುದು. ಆರೋಗ್ಯದಲ್ಲಿ ಚೈತನ್ಯ ಹೆಚ್ಚಾಗುತ್ತದೆ. ಇನ್ನು ಲಕ್ಷ್ಮೀನಾರಾಯಣ ಯೋಗವು ನಿಮ್ಮ ಅದೃಷ್ಟದ ಮನೆಯಲ್ಲಿ ರೂಪುಗೊಳ್ಳುವುದರಿಂದ ಉನ್ನತ ಶಿಕ್ಷಣ, ವಿದೇಶ ಪ್ರಯಾಣ ಮತ್ತು ಧಾರ್ಮಿಕ ಕಾರ್ಯಗಳಲ್ಲಿ ಯಶಸ್ಸು ಸಿಗಲಿದೆ. ನಿಮ್ಮ ಅಂತರಂಗದ ಜ್ಞಾನ ವೃದ್ಧಿಯಾಗುತ್ತದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ದರ್ಶನ ನೀಡಿ ಅಥವಾ ಷಣ್ಮುಖ ಸ್ತೋತ್ರವನ್ನು ಪಠಿಸಿ. ಈ ದಿನದ ನಿಮ್ಮ ಶುಭ ಸಂಖ್ಯೆ ಎಂದರೆ 4. ಈ ದಿನದ ನಿಮ್ಮ ಶುಭ ಬಣ್ಣ ಎಂದರೆ ನೀಲಿ. ಈ ದಿನದ ನಿಮ್ಮ ಶುಭ ದಿಕ್ಕು ಎಂದರೆ ಪಶ್ಚಿಮ ದಿಕ್ಕು. ಇನ್ನು 12ನೇ ರಾಶಿ ಎಂದರೆ ಮೀನರಾಶಿ. ಮೀನರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಇಂದು ಮನಸ್ಸಿನಲ್ಲಿ ಶಾಂತಿ ಹೆಚ್ಚಾಗುತ್ತದೆ. ಸ್ನೇಹಿತರೊಂದಿಗೆ ಸಕಾರಾತ್ಮಕ ಸಂಭಾಷಣೆ ಇರುತ್ತದೆ. ಹಣಕಾಸಿನಲ್ಲಿ ನಿಧಾನವಾದ ಸುಧಾರಣೆ ಕಾಣುತ್ತದೆ. ಕೆಲಸದಲ್ಲಿ ನಿಮ್ಮ ಗಮನ ಹೆಚ್ಚಾಗುತ್ತದೆ. ಕುಟುಂಬದಲ್ಲಿ ಸಣ್ಣ ಹರ್ಷದ ಸಂದರ್ಭ ಎದುರಾಗಬಹುದು. ಹೊಸ ಕಲಿಕೆ ಆಸಕ್ತಿ ಮೂಡಬಹುದು. ಹಳೆಯ ಭಾರ ಕಡಿಮೆಯಾಗುವ ಅನುಭವ. ಸಂಜೆಯ ವೇಳೆಗೆ ಆಳವಾದ ವಿಶ್ರಾಂತಿ ದೊರೆಯಬಹುದು. ಇನ್ನು ನಿಮಗೆ ಈ ದಿನ ನಿಗೂಢ ವಿಷಯಗಳು, ಸಂಶೋಧನೆ ಮತ್ತು ಆಕಸ್ಮಿಕ ಧನಲಾಭವಾಗುವ ಸಾಧ್ಯತೆ ಇದೆ. ಆದರೆ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಬೇಡ. ನಿಮ್ಮ ಸಂಗಾತಿಯೊಂದಿಗೆ ಯಾವುದೇ ಗುಪ್ತ ವಿಷಯಗಳನ್ನು ಹಂಚಿಕೊಳ್ಳಬೇಡಿ. ತಾಳ್ಮೆ ಮತ್ತು ವಿವೇಕದಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ಅನಂತಪುರ ಶ್ರೀ ಅನಂತ ಪದ್ಮನಾಭ ಸ್ವಾಮಿಯನ್ನು ಸ್ಮರಣೆ ಮಾಡಿ ಬಡವರಿಗೆ ಹಳದಿ ಬಣ್ಣದ ವಸ್ತ್ರ ದಾನ ಮಾಡಿ. ಈ ದಿನದ ನಿಮ್ಮ ಶುಭ ಸಂಖ್ಯೆ ಎಂದರೆ 3 ಹಾಗೂ ಈ ದಿನದ ನಿಮ್ಮ ಶುಭ ಬಣ್ಣ ಎಂದರೆ ಸಮುದ್ರ ಹಸಿರು ಹಾಗೂ ಈ ದಿನದ ನಿಮ್ಮ ಶುಭ ದಿಕ್ಕು ಎಂದರೆ ಉತ್ತರ ದಿಕ್ಕು.
ನೋಡಿದಿರಲ್ಲ ಪ್ರಿಯ ವೀಕ್ಷಕರೇ, ಇದು ನವೆಂಬರ್ 23, 2025ರ ದಿನ ಭವಿಷ್ಯ. ಈ ದಿವ್ಯ ಭವಿಷ್ಯವು ನಿಮಗೆ ಸ್ಪಷ್ಟವಾದ ಮಾರ್ಗದರ್ಶನ ನೀಡಿದೆ ಎಂದು ಭಾವಿಸುತ್ತೇನೆ. ಗ್ರಹಗಳು ನಮ್ಮ ಕರ್ಮಗಳಿಗೆ ಅನುಗುಣವಾಗಿ ಫಲ ನೀಡುತ್ತವೆ. ಯಾವುದೇ ಸಮಸ್ಯೆ ಬಂದರೂ ನಿಮ್ಮ ಆರಾಧ್ಯ ದೈವಗಳನ್ನು ಮನದಲ್ಲಿ ನೆನೆಯಿರಿ, ಎಲ್ಲ ಕಷ್ಟಗಳನ್ನು ನಿವಾರಿಸುತ್ತಾರೆ. ಈ ದಿನವು ನಿಮಗೆ ಶುಭವಾಗಲಿ ಎಂದು ಹಾರೈಸುತ್ತಾ ನಾಳೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.